ಏನಾಗಿತ್ತಂದ್ರ, ಒಬ್ಬ ಒಳ್ಳೆ ಹೆಣ್ಣುಮಗಳ ಮದುವೆ ಮಾಡಿಕೊಂಡು ಮಗನಿಗೆ ಕರ್ಕೊಂಡು ಬಂದಿದ್ಲು. ಒಂದಿಷ್ಟು ದಿನ ಆದಮೇಲೆ ಅತ್ತೆ ಸೊಸೆಗೆ ಇಬ್ಬರಿಗೂ ಸೇರ್ಲಿಲ್ಲ. ಅತ್ತಿ ಎಷ್ಟೇ ಮಗಳ ಥರ ನೋಡ್ಕೊಂಡ್ರೆ ಆಕೆಗೆ ಇಷ್ಟ ಆಗಲಿಲ್ಲ. ಏನೋ ಒಂದಿಷ್ಟು ಕೆಲವು ಕಾರಣಾಂತರದಿಂದ ಅವರಿಬ್ಬರ ನಡುವೆ ಅವಾಗ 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 ಜಗಳ ಆಗ್ತಿದ್ವು. ಜಗಳ ಆಗ್ಬೇಕಾದ್ರ ಒಂದು ದಿನ ಗಂಡನಿಗೆ ಹೇಳಿಲ್ಲ, ರೇ ಇವತ್ತ ನಿಮ್ಮ ಅತ್ತಿನ ಅಂದ್ರ ನಮ್ಮ ಅತ್ತಿನ ನಿಮ್ಮ ಅವ್ವನ ಸಾಯಿಸ್ಬೇಕಂದ್ಲ. ನಿಮ್ಮ ಅವ್ವನ ಇವತ್ತು ಎಷ್ಟೊತ್ತಿದ್ರು ಸಾಯಿಸ್ಬೇಕು, ಇನ್ನು ಮುಂದೆ ಈ ಮನ್ಯಾಗ ನಾನು ಒಬ್ಬಕ್ಕೆ ಇರಬೇಕು, ನಿಮ್ಮ ಅವ್ವ ಇರಂಗಿಲ್ಲ ಅಂದ್ಲ. ಇದು ಗಂಡ ಹೊಸ್ದಾಗಿ ಮದುವೆ ಆಗಿತ್ತಲ್ಲ, ಹ್ಞೂ ಅಂತಿದ್, ಆಯ್ತು ಅಂತ. ಏನು ಮಾಡಿಲ್ಲ, ಆಯ್ತು ಅಂತ ಹೇಳಿ ಒಂದು ಹಾಲಿನ ಗ್ಲಾಸ್ ತಗೊಂಡು ಬಂದು, ಯಾವತ್ತೂ ಕೂಡ ಅತ್ತಿಗೆ ಒಂದು ಚರಿಗೆ ಒಂದು ಲೋಟ ನೀರು ಕೊಟ್ಟಿದ್ದಿಲ್ಲ ಆಕಿ ಸೊಸೆ. ಅವತ್ತು ಅತ್ತಿನ ಕೊಲ್ಲಬೇಕಾಗಿತ್ತಲ್ಲ, ಸಾಯಿಸ್ಬೇಕಾಗಿತ್ತಲ್ಲ, ಒಂದು ಗ್ಲಾಸ್ ಹಾಲು ತಗೊಂಡು ಬಂದು, ಅತ್ತಿ ಭಾಳ ಹಾಲು ಚಲೋ ಅದಾವ, ಕಾಸಿನಿ ಸ್ವಲ್ಪ ಸಕ್ಕರೆ ಹಾಕೀನಿ, ಭಾಳ ಚಲೋ ಅದಾವ, ಕುಡ್ದು ಮಲಗ್ರಿ ಚಂದ ನಿದ್ದೆ ಹತ್ತದ ಅಂದ್ಲಾಕಿ. ಅದಕ್ಕೆ ಆ ಡೌಟ್ ಬಂತದ ಅತ್ತಿಗೆ, ಎಂದೂ ಕೊಡ್ಲಾರ್ದು ಇವತ್ತು ಕೊಡಕತ್ತಂದ್ರೆ ಏನೋ ಆಗೈತಿದ ಕತಿ ಅಂದ್ಲಾಕಿ. ನೋಡವ ಅಲ್ಲೇ ಇಡೋ, ಕುಡಿತೀನಿ ಆಮೇಲೆ ನೋಡಿ, ಈಗ ಬ್ಯಾಡ ಆಮೇಲೆ ಕುಡಿತೀನಿ ಅಲ್ಲಿ ಇಡ ಅಂದ್ಲಾಕಿ. ಆಯ್ತತ್ತಿ ಕುಡ್ದು ಮಲ್ಕೋರಿ ಆರಾಮಂತ ಇಟ್ಟು ಹೋದ್ಲಾಕಿ. ಹೋಗಿ ಒಂದು 15 ನಿಮಿಷ 10 ನಿಮಿಷ ಆಗಿತ್ತು. ಈಕೆ ಸೊಸಿ ಹೋದ ಮೇಲೆ ಸೊಸಿ ಅವು ಬಂದು ಅದಾ ಮನೆಗೆ ಅದಾ ಟೈಮಿಗೆ ಅಂದ್ರೆ ಹುಡುಗಿ ಅವು ಬಂದು, ಯಾವಾಗ ಹುಡುಗಿ ಅವು ಬಂದ್ಲು, ಹುಡುಗಿ ಅವು ಬಂದ ಕೂಡಲೇ ಬೀಗ್ರವ್ರಿಬ್ರು, ಬರ್ರಿ ಬೀಗ್ರ, ಯಾಕ ಭಾಳ ತಡವಾಗಿ ಬಂದಿರಲ್ಲ, ಬಸ್ ಗಿಸ್ ಮಿಸ್ ಆತೇನ್ರಿ ಅಂದ್ಲಕ್. ಇಲ್ರಿ 8ರ ಬಸ್ಸಿಗೆ ಬರ್ಬೇಕು ಅನ್ಕೊಂಡೆ, 8ರ ಬಸ್ ತಪ್ಪದ, ಅದಕ್ಕೆ 9ರ ಬಸ್ಸಿಗೆ ಬಂದಿನಿ, ತಡ ಆಗ್ಯದ. ಹೌದ್ರೆ ಕುತ್ಕೊಳ್ರಿ, ಭಾಳ ದಣದಂಗೆ ಕಾಣ್ತೀರಿ, ಸುಸ್ತಾಗ್ಯದ, ಈಗ ನಿಮ್ಮ ಮಗಳಿಲ್ಲಿ ಹಾಲಿಟ್ಟು ಹೋಗ್ಯಾಳ, ತಗೊಳ್ರಿ ಕುಡೀರಿ ಅಂತೇಳಿ ಆ ಹಾಲನ್ನ ಆ ಹುಡುಗಿ ಅವ್ವಗ ಹುಡುಗ ನಾವು ಕೊಟ್ಲು. ಇದು ಕಂಡತ್ತೆಲ್ಲ ಗಟ್ಟ ಗಟ್ಟ ಕುಡೀತು, ಕೊಟ್ಟಿದ್ದ ತಡ ಕುಡ್ದ ಬಿಡ್ತು, ಏನು ನೋಡ್ಲೇ ಇಲ್ಲಿ. ಕುಡ್ದ ಕೂಡ ಇದ ಅಂತ ಒಂದು 2 ನಿಮಿಷಕ್ಕ, ರೇ ಬೀಗ್ರ ನನಗ ಬಸ್ಸಿಗೆ ಬಂದಿದ್ದಕ್ಕೆ ಭಾಳ ಸುಸ್ತಾದಂಗೆ ಆಗ್ಯದ, ಮತ್ತು ನನಗೆ ನಿದ್ದೆ ಬರಾಕತ್ತಾವ, ನಾ ಇಲ್ಲೇ ನಿಮ್ಮ ರೂಮ್ನಾಗ ಮಲಗ್ತೇನೆ, ನೀವು ಬಾಜು ರೂಮ್ನೊಳಗೆ ಪಕ್ಕದ ರೂಮ್ನೊಳಗೆ ಮಲಗ್ರಿ. ಆಯ್ತು ರೀ ಬೀಗ್ರ, ನೀವು ಇಲ್ಲೇ ಮಲ್ಕೊಳ್ರಿ, ನಾನೇ ಬೇರೆ ರೂಮ್ನಾಗ ಮಲಗ್ತೀನಿ ಅಂತೇಳಿ ಆ ಹುಡುಗಿ ಅವನ್ನ ಅಲ್ಲೇ ಮಲಗಿಸಿ ಈಕೆ ಹುಡುಗ ನಾವು ಬಾರ್ಜು ರೂಮ್ನೊಳಗೆ ಮಲಗಿದ್ಲು. ಅದು ಏನಾಗಿತ್ತಂದ್ರೆ, ಸೊಸಿ ನಮ್ಮ ಅತ್ತಿಗೆ ರಾತ್ರಿ ಎಚ್ಚರ ಆಗಬಾರ್ದಂತೇಳಿ ಒಂದು 8-10 ನಿದ್ದೆ ಗುಳಿಗೆ ಹಾಕಿದ್ಲು ಹಾಲು. ನಾವು ಯಾವಾಗ 8-10 ನಿದ್ದೆ ಗುಳಿಗೆ ಹಾಕಿದ್ಲು, ಅದನ್ನು ಯಾರು ಕುಡಿದ್ರು? ಹುಡುಗಿ ಯಾವ ಕುಡಿದ್ಲು. ಅದಕ್ಕೆ ನಿದ್ದೆ ಬಂತದ ಅಲ್ಲೇ ಮಲ್ಲಿಗೆ ಬಿಡ್ತಾವ್ರ ಅವು. ರಾತ್ರಿ 12:30 ಆಯಿತು. ಅವಾಗ ಆ ಹೆಂಡತಿ ಹುಡುಗಿದ್ಲಲ್ಲ, ಗಂಡಗು ಎಬ್ಸಿದ್ಲು. ರೀ ಅಂದ್ಲ. ಏನ ಅಂದ್ಲ. 12:30 ಆಗೈತಿ, ನಡ್ರಿ, ನಿಮ್ಮ ಅವನ ರೂಮಿನ ಲೈಟ್ ಬಂದ್ ಮಾಡ್ತೀನಿ, ಸೀದಾ ಹೋಗ್ರಿ. ಹೋದ ಕೂಳಕಿನ ಅಲ್ಲಿ ಇಲ್ಲಿ ಕೊಂದ್ ಒಂದು ಸಮಸ್ಯೆ ಆಗ್ತದ. ನಮ್ಮ ಹೊಲದಾಗ ಬಾವಿ ಐತಲ್ಲ, ನಿಮ್ಮ ಹೊಲದಾಗ ಅದ ಅವನು ಬಾವಿ, ಹುಷಾರ್ ನೋಡ್ರಿ. ನಮ್ಮ ಹೊಲದಾಗ ಬಾವಿ ಐತಲ್ಲ, ಆ ಬಾವ್ಯಾಗ ಹೋಗಿ ಒಗದ್ ಬಿಡೋಣ. ರಾತ್ರಿ ಸಾಯಂಕಾಲ ವಾಕಿಂಗ್ ಹೋಗಿದ್ಲ ಅತ್ತಿ, ಜಾರಿ ಬಿದ್ದಾಳ ಅಂತ ಹೇಳಕ್ ಬರ್ತದ, ಮತ್ತೆಲ್ಲರ ಕೊಂದಿ ಅಂದ್ರೆ ನಮ್ಮ ಮೇಲೆ ಹಾಕದ. ನಡ್ರಿ ಸೀದಾ ಅತ್ತಿ ರೂಮಿಗೆ ಹೋಗೋಣ, ನಾ ಲೈಟ್ ಬಂದ್ ಮಾಡ್ತೀನಿ, ನೀವು ಸೀದಾ ಹೋಗಿ ಆಕಿ ನಿದ್ದೆ ಗುಳಿಗೆ ಹಾಕಿದ ಹಾಲು ಕುಡ್ದಿರ್ತಾಳ, ನಿದ್ದೆ ಹತ್ತಿರ್ತದ. ಸೀದಾ ಫೋನಿನ ಬ್ಯಾಟ್ರಿ ಟಾರ್ಚ್ ಹಿಡಿದು ಬಿಳಿ ಸೀರೆ ಉಟ್ಕೊಂಡು ಮಲಗ್ಯಾಳ. ಆ ಸೀರೆ ನೋಡ್ರಿ, ನಿಮ್ಮ ಅವ್ವ ಇರ್ತಾಳ, ಸುಮ್ಮನೆ ಗೋಣಿ ಚೀಲದಾಗ ತುಂಬಿ ಗಂಟು ಕಟ್ಕೊಂಡು ಬಂದ್ಬಿಡ್ರಿ ಅಂದ. ಆಯ್ತಂತ ಹೋದ ಗಂಡ. ಹೋದ ಅಲ್ಲಿ ಅವ್ರ ಅವ್ವನ್ನ ರೂಮಿನೊಳಗೆ ಹೋಗೋದ್ರಾಗ ಆಕಿ ಹೆಂಡತಿ ಲೈಟ್ ಬಂದ್ ಮಾಡಿದ್ಲು. ಆ ಲೈಟ್ ಬಂದ್ ಮಾಡಿದ ಕೂಡಲೇ ಸೀದಾ ಇವ ಗಂಡ ಹೋಗಿದ್ನಲ್ಲ ಮಗ, ಆ ಹೆಂಡತಿ ಹೇಳ್ದಂಗ ಫೋನಿನ ಟಾರ್ಚ್ ಹಿಡ್ದ. ನಿಮ್ಮ ಅವ್ವ ಬಿಳಿ ಸೀರೆ ಉಟ್ಕೊಂಡಾಳ ಅಂದ್ಲಲ್ಲ, ನೋಡಿದ್ಲು. ಅವ ನೋಡಿದ, ಬಿಳಿ ಸೀರೆ ಉಟ್ಕೊಂಡಿತ್ತು, ಲೈಟ್ ಬಂದ್ ಮಾಡಿದ. ಹಿಂದ ಮುಂದೆ ನೋಡ್ಲಾರ್ದ ಗೋಣಿ ಚೀಲದಾಗ ತುಂಬಿದ್ನವ, ಗಂಟು ಕಟ್ಟಿದ. ಎಷ್ಟು ಚಂದ ಕೇಳ್ತೀರಿ ಅವ ಅತ್ತಿ ಸೊಸಿದ, ಭಾರಿ ಕೇಳ್ತೀರಿ ನೋಡಿ ನೀವು ಅತ್ತಿ ಸೊಸಿ. ಗಂಟು ಕಟ್ಟಿದ, ಗಂಟು ಕಟ್ಟಿ ಹೆಗಲ ಮೇಲೆ ಹೊತ್ಕೊಂಡು ಹೊಂಟ. ಏನು ಮಾಡದ ಹಣೆ ಬರ. ಅವತ್ತು ಹುಡುಗಿ ಅವನು ಬಿಳಿ ಸೀರೆನ ಉಟ್ಕೊಂಡ್ ಬಂದಿತ್ತು. ಹುಡುಗಿ ಅವನು ಬಿಳಿ ಸೀರೆ ಉಟ್ಕೊಂಡಿತ್ತು, ಅದಕ್ಕೆ ತುಂಬಿ ನಾವು ಗೋಣಿ ಚೀಲದಾಗ ಹೊತ್ಕೊಂಡು ಸೀದಾ ಎಲ್ಲಿಗೆ ಬಂದ್ರು? ಅವರು ಹೊಲದೊಳಗಿದ್ದ ಬಾವಿಗೆ ಬಂದ್ರು. ಹೊತ್ಕೊಂಡು ಬಂದ. ಆ ಹೊಲದೊಳಗೆ ಒಡ್ಡಿರ್ತದೆ ಗೊತ್ತನ, ಒಡ್ಡು ಅದಾವ ಇಲ್ಲ ಇಲ್ಲಿ? ಹಾ, ಆ ಒಡ್ಡಿನ ಮೇಲೆ ಹೆಂಡತಿ ನಿಂತಾಳ. ಆ ಹೊಲದ ಒಡ್ಡಿಗೂ ಬಾವಿಗೂ ಒಂದಿಷ್ಟು ದೂರ ಅಂತರ ಇತ್ತು. ಗಂಡ ಹೊತ್ಕೊಂಡು ಹೋಗಿ ಇಳಿಸಿದ. ಇಳಿಸಿದ ಮೇಲೆ ಅವ ಅನ್ಕೊಂಡ, ನನ್ನ ತಾಯಿ ಅದಾಳ, ನಮ್ಮ ಅವ್ವ ಅದಾಳ, ಈಕಿನ ಹೆಂಗೆ ಸಾಯಿಸೋದು ತಪ್ಪಾಗ್ತದ, ಇಲ್ಲೇ ಗೋಣಿ ಚೀಲದಾಗ ಗಂಟು ಬಿಚ್ಚಿ ಕೊನೆ ಸಲ ನಮ್ಮ ಅವನ ಮಕ ನೋಡಿ ಇಲ್ಲೇ ಮಲಗಿಸಿ ಈಕಿ ಹತ್ರ ನಾಳೆ ಬಂದು ಭೇಟಿಯಾಗಿ ಈಕಿನೆಲ್ಲಾರು ಬೇರೆ ಕಡೆ ಬಿಟ್ಟು ಬರೋಣ, ಈ ಒಂದು ಯಾವ್ದಾರು ದೊಡ್ಡ ಕಲ್ಲು ಬಾವ್ಯಾಗ ಒಗದು ಅವನ್ ಒಗದಿನಂತ ಹೇಳೋಣ ಅಂತೇಳಿ ಮಗ ಏನು ಮಾಡ್ತಾನಂದ್ರ ಸೊಸಿ ಅಲ್ಲಿ ಒಡ್ಡ ಮೇಲೆ ನಿಂತಿರೋದು ನೋಡಿ ಇವ ಆ ಗೋಣಿ ಚೀಲದ ಗಂಟು ಬಿಚ್ಚಿದ. ಗೋಣಿ ಚೀಲದ ಗಂಟು ಬಿಚ್ಚಿ ಬ್ಯಾಟ್ರಿ ಮಕ್ಕಕ್ಕೆ ಹಿಡಿತಾನ. ಯಾವಾಗ ಬೆಳಕು ಹೋಗಿ ಆ ಗೋಣಿ ಚೀಲದೊಳಗಿದ್ದ ಹೆಣ್ಮಗಳ ಮಕ್ಕಕ್ಕೆ ಬೀಳ್ತಾಳ್ತಾ, ಅವಾಗ ಇವಂಗ ಸರ್ಪ್ರೈಸ್ ಕಾದಿತ್ತು. ಇವಂಗ ಅವು ಇದ್ದಿದ್ದಿಲ್ಲ, ಆಕಿ ಹುಡುಗಿ ಅವು ಇದ್ಲ ಅತ್ತಿ. ಇವ ಅನ್ಕೊಂಡ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ. ಆ ಹುಡುಗಿ ಅವನ ಅವತ್ತ ಬಂದಿದ್ಲ, ಆಕಿನ ಬಿಳಿ ಸೀರೆನ ಉಟ್ಕೊಂಡ್ ಬಂದಿದ್ಲು. ಅದಕ್ಕೆ ಗೊತ್ತಲ್ಲ, ನೀವು ಗೋಣಿ ಚೀಲ ತುಂಬ್ಕೊಂಬಂದು ನೋಡ್ದ, ಇವಂಗೆ ಸರ್ಪ್ರೈಸ್ ಅನ್ನಿಸ್ತು. ಸೀದಾ ಗಂಟು ಬಿಚ್ಚಿದ ಕೂಡ ಕೈ ಮುಗದ ಆಕಿಗೆ ಅಲ್ಲಿ ಎಚ್ಚರಾಗಿತ್ತು. ಎಚ್ಚರಾಗಿತ್ತು ಆಕಿಗೆ ಹಿಂಗೆ ಒತ್ಕೊಂಬರೋದು, ಹಿಂಗೆ ಒಳ್ಳಾಡ್ಸದ್ರ ಆ ಗೋಣಿ ಚೀಲದಾಗ ಒತ್ಕೊಂಬಂದು ಇಳ್ಸೋದ್ರಾಗ ಎಚ್ಚರಾಗಿತ್ತು. ಈಕಿ ಏನು ಮಾಡಿದ್ಲ ಅಂದ್ರೆ ನಿಮ್ಮ ಅವ್ವ ಅದಳ ಅಂತೇಳಿ ಆಕಿ ತಿಳ್ಕೊಂಡು ಏನು ಮಾಡಿದ್ಲು, ಬಾಯಾಗ ಬಟ್ಟೆ ತುರ್ಕೋಗಿಲ್ಲ ಕತ್ಲದಾಗ, ಮಾತಾಡಬಾರ್ದು ಒದರಾಡಬಾರ್ದು ಎಚ್ಚರ ಆದ್ರಂತೆ. ಅಲ್ಲಿ ಹೋಗಿ ಇವ ಗಂಟು ಬಿಚ್ಚಿದ ಕೂಡಲೇ ಅಕ್ಕಿ ಅಂದ್ಲು, ಹ್ಞೂ ಅಂದ್ಲ ಆಕಿ, ಹ್ಞೂ ಅಂದ್ಲ ಆಕಿ. ಏನಿಲ್ಲ ಅತ್ತಿ, ನಿನ್ನ ಮಗಳು ಹೇಳ್ಯಾಳ ನಿನ್ನ ಬಾವ್ಯಾಗ ಹೋಗಿ ಅಂತ. ಆ ಅನ್ಲಿಕ್ ನಿನ್ನ ಮಗಳು ನಿನ್ನ ಬಾವ್ಯಾಗ ಹೋಗಿ ಅಂದಾಳ. ಅಕ್ಕಿ ಯಾಕೆ ಹೇಳ್ಯಾಳ ನನಗೆ ಗೊತ್ತಿಲ್ಲೇವು, ನೀನ ಹೇಳಿಲ್ಲ ಮದುವೆ ಆಗೋ ಟೈಮ್ನಾಗ, ಅಳಿಯ ದೇವ್ರ ನನ್ನ ಮಗಳು ಹೆಂಗೆ ಹೇಳ್ತಾಳ ಹಂಗೆ ಕೇಳು, ನಿನ್ನ ಬದುಕು ಚಲೋ ಆಗ್ತದ. ಆಕಿ ಏನು ಮಾಡಂತಾಳೆ ಏನು ಬ್ಯಾಡ ಅಂತಾಳೆ ಹಂಗ ಇರು, ಆಕಿ ಯಾ ಕೆಲಸ ಮಾಡಂತಾಳ ಅದನ್ನ ಮಾಡು, ಯಾ ಕೆಲಸ ಬ್ಯಾಡ ಅಂತಾಳೆ ಬಿಡು ಅಂದೆಲ್ಲವ. ಇವತ್ತು ನೀನು ಒಗಿ ಅಂದಾಳ, ಒಗ್ಯಾಕೆ ಬಂದೀನಿ. ಆಕಿ ಅನ್ಕೊಂಡ್ಲ ಅತ್ತಿ ಆ ಹುಡುಗಿ ಅವ್ವ, ಅಲ್ಲ ನಾ ಸಾಲ ಸುಲ ಮಾಡಿ ದೊಡ್ಡ ಮನೆತನ ಅಂತ ನಿನಗೆ ಮದುವೆ ಮಾಡಿ ಕೊಟ್ರೆ ಇದೇನೋ ದೇವನಂತದ ನನ್ನ ಕೊಲ್ಲಕತ್ತಲ್ಲ, ನನ್ನ ಬಿಟ್ಟು ಬಿಡು ಹೊಕ್ಕಿನಿ ಅಂದ್ಲಾಕಿ. ಸಾಧ್ಯ ಇಲ್ಲ ಅತ್ತಿ, ನೀನ ಹೇಳಿಬಿಟ್ಟಿ ನನ್ನ ಮಗಳ ಮಾತು ಮೀರ್ಬಾಡಂತ ಮಾತು ತಗೊಂಡು ನಾ ಬಿಡಂಗಿಲ್ಲ, ಒಗಿತೀನಿ. ಒಂದು ಸಲ ನನ್ನ ಮಗಳನ್ನ ಕರಿ ಕೇಳ ಅಂದ್ಲಕಿ, ಒಂದು ಸಲ ನನ್ನ ಮಗಳನ್ನ ಕರಿ ಕೇಳ ಅಂದ್ಲಕಿ. ಯಾವಾಗ ಕೇಳು ಅಂತ ಹೇಳಿದ್ಲು ಅವಾಗ ಅವ ಹುಡುಗ ಗಂಡ ಹೆಂಡತಿಗೆ ಒದರ್ತಾನ, ಏ ಅವ್ವ ಅವ್ವ ಅಂದವ, ಅವ್ವ ಅವ್ವ ಅಂದವ, ಅವ್ವ ದೇವ್ವ ಸಾಕಾಗೈತೆ ಒಗಿ ಅಂದ. ಏ ಒಂದು ಸಲ ನೋಡ, ಭಾಳ ಚಂದ ಸಾಕ್ಯಾಳ, ಭಾಳ ಚಲೋ ಮದುವೆ ಮಾಡ್ಯಾಳ, ಭಾಳ ಚಲೋ ಬೆಳೆಸ್ಯಾಳ, ಭಾಳ ಚಲೋ ನಮ್ಮನ್ ಸಾಕ್ಯಾಳ, ಒಂದು ಸಲ ನೋಡ ಬಾ ಅವ್ವ ಅದಳ ಅಂದ. ಯಪ್ಪ ನೋಡಿ ನೋಡಿ ಸಾಕಾಗೈತಿ ಒಗದ್ ಬಿಡು, ಸಾಕಾಗೈತಿ ನೋಡಿ ನೋಡಿ ದಿನ ಮಾರಿ ಒಗದ್ ಬಿಡು. ಏ ಅತ್ಯದಳ ನೋಡಬಾ, ಅತ್ಯ ಹೆಸರುಗತ್ತೆ ಎತ್ತೊಗಿ. ಈ ಮಗ ಅನ್ನವಲ್ಲ ನಿಮ್ಮ ಅವ್ವ ಅನ್ನವಲ್ಲ, ನಿಮ್ಮ ಬರೀ ಅವ್ವ ಅತ್ತೆ ಅನ್ನಕತ್ತಾನ. ಅವ್ವ ಅಂದಾಗ ಆಕಿ ಏನ್ ಅನ್ಕೊಂತಾಳ, ಈ ಹುಡುಗನ ಅವ್ವ ಅದಳ ಅಂತ ಆಕಿ ತಿಳ್ಕೊಂತಾಳ. ಅತ್ತೆ ಅಂದ ಕೂಡ ನನಗೆ ಅತ್ತೆ ಆಗ್ತಾಳ, ಅದಕ್ಕೆ ಅತ್ತೆ ಅನ್ನಕತ್ತಾನ ಅಂತ ಆಕಿ ಅನ್ಕೊಂಡಾಳ. ಇವನು ಶಾಣೆ ಇದ್ದ, ಒಗದ್ರ ಅವ್ರ ಅವನವಾಗೇನ ನಮ್ಮ ಅವನು ಬೇಡ ಅಂತೆ.
ಅಂತ. ನಾವು ಅದಳ ಬಾ ನೋಡುವ ಅಂತ ಅತ್ತೆ ಅದಳ ಏನ್ ಹೇಳಿದ್ರು ಒಗಿ ಒಗಿ ಅನ್ನಕತ್ತಾಳೆ. ಯವ್ವ ನಿನ್ನ ಮಗಳು ಹೇಳಾಕತ್ತಾಳ ಒಗಿ ಅಂತ, ಎತ್ಕೊಂತೀನಿ ಅಂತ ಎತ್ಕೊಂಡು ನಾವು ಹಿಡ್ಕೊಂಡೆ. ಒದರಿದ ಒಂದ್ಸಲ ಜೋರ ಒಡ್ಡ ಮೇಲೆ ಇದ್ಲಕ್ಕೆ ಹೆಂಡತಿ, ಏ ಕೊನೆ ಸಲ ಕೊನೆ ಸಲ ನೋಡುವ, ನಿಮ್ಮ ಕೊನೆ ಸಲ ನೋಡುವ, ಅವು ಅದಾಳ ಅತ್ತೆ ಅದಾಳ, ಒಗದ್ ಬಿಡು ಸಾಕಾಗೈತಿ ನೋಡಿ ನೋಡಿ ಒಗಿಲೆಯ, ಆ ಒಗಿ ಒಗಿ ನೋಡ ಒಗಿ, ಜಯಮಂಗಳಂ ಜಯ ನಮ ಪರಾಪತೇಶ್ವರ ಅಂತ ಒಗದ ಒಗದ ಬಿಟ್ಟವ ಬಾವ್ಯಾಗ. ಯಾವಾಗ ಒಗದ ಆ ಒಗದೊಳಗ ಬಾವಿ ಒಳಗೆ ಒಗದ ಕೊಳ್ಳೆ ಅದು ಡಮ್ಮ ಡುಬು ಡುಬುಕ್ ಅಂತ ಸವಣ್ಣ ಬಂತದು. ಆ ಸವಣ್ಣಲ್ಲಿ ಒಡ್ಡ ಮೇಲೆ ಕುಂತಿದ್ಲಲ್ಲ ಯಾರ ಹೆಂಡತಿ ಸೊಸಿ, ಆಕಿಗೆ ಯಾವಾಗ ಬಾವಿ ಒಳಗ ಬಿದ್ದಿದ್ದ ಸೌಂಡ್ ಕೇಳಿಸ್ತೋ ಖುಷಿನ ಖುಷಿ ಆನಂದ ಈಕಿಗೆ. ಈಕಿ ಏನ್ ಮಾಡಾಕತ್ಲಂದ್ರ ಒಡ್ಡ ಮೇಲೆ ಬಾವಿ ಸೌಂಡ್ ಕೇಳಿದ ಕೂಡಲೇ ಆಕಿ ಹಾಡಾಡ್ಕೊಂತ ಕುಣ್ಕೊಂತ ಮನಿ ಕಡೆ ಹೊಂಟ್ಲು. ಏನಂತ, ಇನ್ನು ಮುಂದೆ ಮನಿ ಒಳಗ ನಾನ ಇನ್ನು ಯಾರು ನನಗೆ ಕೇಳಂಗಿಲ್ಲ ಅಂತೇಳಿ ಖುಷಿ ಒಳಗ ಒಂದು ಹಾಡಾಡಕತ್ಲ ಆಕಿ. ಎಷ್ಟು ಚಂದ ಹಾಡಕತ್ಲಂದ್ರ ಆಕಿ ಖುಷಿ ಒಳಗ, ಹೇಳಿದ ಕೆಲಸ ಮುಗುದೈತೋ ಮನಸ್ಸಿಗಾನಂದ ಆಗೇತೋ, ಹೇಳಿದ ಕೆಲಸ ಮುಗುದೈತೋ ಮನಸ್ಸಿಗಾನಂದ ಆಗೇತೋ. ಇದನ್ನಕತ್ತು ಹೆಣ್ಮಗಳೇನ, ಹೇಳಿದ ಕೆಲಸ ಮುಗುದೈತೋ ಮನಸ್ಸಿಗೆ ಆನಂದ ಆಗೇತೋ ಅಂತ ಇದು ಹಾಡಕತ್ತು. ಇದು ಹಿಂದಿತ್ತಲ್ಲ ಭೂಪ ಬಬ್ರುವಾನ ಗಂಡ, ಇವ ಒಂದು ಹಾಡಕತ್ತ ಏನಂತ, ಈಕಿ ಹೇಳಿದ ಕೆಲಸ ಮುಗುದೈತೋ ಮನಸ್ಸಿಗೆ ಆನಂದ ಆಗೈತಂತ ಈಕಿ, ಇವ ಗಂಡ ಇಂದ ಇವ ಒಂದು ಹಾಡಾಡಕತ್ತ, ಹೇಳಿದ ಕೆಲಸ ಮುಗುದೈತೋ ಮನಿಗ ಹೋದ್ರ ತಿಳಿದೈತೋ, ಹೇಳಿದ ಕೆಲಸ ಮುಗುದೈತೋ ಮನಿಗ ಹೋದ್ರ ತಿಳಿದತೋ. ಈಕಿ ಹೇಳಿದ ಕೆಲಸ ಮುಗಿಸಿನಿ ಮನಸ್ಸಿಗೆ ಆನಂದ ಆಗೈತಂತ ಈಕಿ. ಅವ ಹೇಳಿದ ಕೆಲಸ ಮುಗಿಸಿನಿ ಮನಿಗೆ ಹೋದ್ರ ತಿಳಿದತ್ತೆ ಅಂತ ಅವ. ಹಿಂಗ ಆಡ್ಕೊಂತ ಬಂತಿದೆ, ಹೇಳಿದ ಕೆಲಸ ಇದು ಮುಗದೈತಿ ಮನಿಗೆ ಹೋದ್ರ ತಿಳಿದೈತಿ ಅನ್ಕೊಂತ ಎರಡು. ಇದು ಫುಲ್ ಜೋರ್ನಾಗ ಬಂತ ಹೆಣ್ಮಗಳು ಮುಂದ್ ಬಂದ್ ಬಂದ್ ಬಂದ ಡ್ಯಾನ್ಸ್ ಮಾಡ್ಕೊಂತ ಹಾಡಾಡ್ಕೊಂತ. ಮನಿ ಯಾರು ಇಲ್ಲಿ ಹತ್ತಿಲ್ಲ, ನಾನ ಸಾಮ್ರಾಜ್ಯ ನಂದ ಸಾಮ್ರಾಜ್ಯ ಅನ್ಕೊಂತ ಬರ್ಲಿ. ಯಾವಾಗ ಮನಿ ಮುಂದೆ ಬಂದ್ಲು ಕುಣ್ಕೊಂತ ಬರಕತ್ತಿದ್ಲೇನ, ಹೇಳಿದ ಕೆಲಸ ಮುಗದೈತು ಮನಸ್ಸಿಗೆ ಆನಂದ ಆಗೇತು. ಹಿಂಗ ಅನ್ಕೊಂತ ಮನಿ ಮುಂದೆ ಬರೋದ್ರೊಳಗ 5 ಗಂಟೆ ಆಗಿತ್ತವು. ಎಷ್ಟ? 5 ಗಂಟೆ ಆಗಿತ್ತು. ಇವು ವಯಸ್ಸಾದ ಹೆಣ್ಮಕ್ಳಿಗೆ ಮುದುಕರಿಗೆ 60 ಆಯ್ತಂದ್ರೆ ಅವು 4ಕ್ಕ 3ಕ್ಕ ಎದ್ದು ಕುಂತ ಬಿಡ್ತಾವ, ನಿದ್ದೆ ಆಗಲ್ಲ ಅವಕ್ಕೆ. ಅಲ್ಲಿ ಅವ್ರ ಅತ್ತಿ ಏನು ಮಾಡಿದ್ಲಂದ್ರ ಮಕ್ಕೊಂಡಿದ್ಲು, 5ಕ್ಕೆ ಎಚ್ಚರಾಗಿತ್ತು. ಇದು ಹೇಳಿದ ಕೆಲಸ ಮುಗದೈತಿ ಮನಸ್ಸಿಗೆ ಆನಂದ ಆಗೈತಂತ ಇದು ಹಾಡ್ಕೊಂತ ಬರಾಕತ್ತಿತ್ತು. ಅವ್ರ ಅತ್ತಿ ಎಚ್ಚರಾಗಿ ಅದು ಏನು ಮಾಡಿತ್ತಂದ್ರ ಅಂಗಳದಾಗ ಕಸಬರಿ ಹಿಡ್ಕೊಂಡು ಕೂದ್ಲ ಬಿಟ್ಕೊಂಡು ಬಿಳಿ ಸೀರೆ ಉಟ್ಕೊಂಡು ಕಸ ಹೊಡ್ಯಾಕತ್ತದು.
ಕೂದಲ ಬಿಟ್ಕೊಂಡು ಬಿಳಿ ಸೀರೆ ಉಟ್ಕೊಂಡು ಯಾವಾಗ ಕಸ ಹೊಡ್ಯಾಕತ್ತಿದ್ಲ ಅತ್ತಿ. ಈಕಿ ಮನ್ಯಾಗ ಯಾರು ಇಲ್ಲ ನಂದ ಸಾಮ್ರಾಜ್ಯ ಅನ್ಕೊಂತ ಓಡಿ ಬಂದ್ಲು. ಕಸ ಹೊಡಿಯೋ ಅತ್ತಿನ ನೋಡಿ, ಬಿಳಿ ಸೀರೆ ಉಟ್ಕೊಂಡಿದ್ದು ನೋಡಿ, ಅಕ್ಕಿನ ನೋಡಿ, ಯವ್ವ ಅತ್ತಿ ದೆವ್ವ ಆಗಿ ಮನ್ಯಾಗ ಬಂದಾಳ, ಅವ್ವ ದೆವ್ವ ಅಂತ ಓಡಾಕತ್ಲಿಕ್ಕಿ. ಅವ್ವ ದೆವ್ವ ಅಂತ ಓಡಾಕತ್ತಿದ್ ಹಿಂದಿಂದ. ಯಾವಾಗ ಅವ್ವ ದೆವ್ವ ಅನ್ಕೊಂತ ಓಡಾಕತ್ಲ, ಇವ ಹಿಂದೆ ಬರಾಕತ್ತಿದ್ನಲ್ಲ ಗಂಡ, ಮನೆಗೆ ಹೋದ್ರ ತಿಳ್ದತ್ತ ಅನ್ಕೊಂತ ಅವನು ಓಡಿ ಬಂದು ತೆಕ್ಕ ಬಡ್ಕೊಂಡ್ಲಿಕ್ಕೆ ಏನ ಅಂದಿವ, ಅವ್ವ ದೆವ್ವ ಅವ್ವ ದೆವ್ವ ಅನ್ಲಿಕ್ಕಿ. ಏನ ಅಂದ, ಅವ್ವ ದೆವ್ವ ಈಗ ಬಾವ್ಯಾಗ ಹೋಗಿದೀವಿ, ಅಲ್ಲೇ ದೆವ್ವ ಆಗಿ ಬಂದಾಳ ನೋಡಲ್ಲಿ ನಿಮ್ಮವ್ವ ಅಂದ. ಅದು ದೆವ್ವ ಅಲ್ಲ, ಅದು ನಮ್ಮವ್ವ ಅಂದಿವ. ದೆವ್ವ ಅಲ್ಲ, ಅದು ನಮ್ಮವ್ವ ಅಂದ. ಏ ಇಲ್ಲೋ ಒಗದಿ ದೆವ್ವ ಕಸ ಹೊಡ್ಯಾಕತ್ತಾಳ ನೋಡ್ ಬಾ ನಿಮ್ಮವ್ವ. ಓ ತುತ್ತು ನಾ ಹೇಳಕತ್ತೀನೇನ, ಆಕಿ ದೆವ್ವ ಅಲ್ಲಕ್ಕಿ ನಮ್ಮವ್ವನ. ಮತ್ತಲ್ಲಿ ಬಾವ್ಯಾಗ ಒಗದಿದ್ದ ನಿಮ್ಮ ಅವನ, ನಿಮ್ಮ ಅವನ ಒಗದಿ ನಮ್ಮ ಅವನಲ್ಲ. ಹಣಿ ಹಣಿ ಜಜ್ಕೊಳಕತ್ ಒಳ್ಳೆ ಆಡಕತ್ತದು. ಯವ್ವ ನಮ್ಮವ್ವ ಓದ್ಲೋ ಅನ್ನಕತ್ ಲೈಕ್, ನಮ್ಮವ್ವ ಓದ್ಲು ಸತ್ಲ ಅನ್ನಕತ್ ಲೈಕ್. ಅತ್ತಿ ಬಂದ್ಲು ಕೇಳಿಲ್ಲ, ಯಾಕೆ ಅಳಾಕತ್ತಿ, ಏನಾಗ್ಯದ ಸಸಿ ಅಂದ್ಲು. ಏನಂತ ಹೇಳ ಎತ್ತಿ, ನಿನ್ನ ಕೊಲ್ಲಾಕಂತೇಳಿ ನಿನಗ ನಾನು ಹಾಲಿನೊಳಗ ಗುಳಿಗೆ ಹಾಕಿ ಬಾವ್ಯಾಗ ಹೋಗಿ ಅಂತ ಹೇಳಿದ್ರೆ ನನ್ನ ಗಂಡ ನಮ್ಮ ಅವನ ಒಗದು ಬಂದು ಬಿಟ್ಟಾನ ಯವ್ವ. ಹೌದು ನೋಡ್ವೆ, ನಿನ್ನೆ ನಿಮ್ಮ ಅವ್ವ ಬಂದಿದ್ಲು, ಹೇಳ್ಬೇಕಂದ್ರೆ ನೀವು ಮಲ್ಕೊಂಡಿದ್ದಿ, ಬೆಳಿಗ್ಗೆದ್ದು ಹೇಳಿದ್ರಾಯ್ತಂತ ಬಿಟ್ಟಿದ್ನಿ. ನಮ್ಮ ರೂಮ್ನಾಗ ಮಲ್ಕೊಂಡಿದ್ಲು, ಎಲ್ಲಿ ಹೋಗ್ಯಾರ ಏನ ಅಂದ್ಲಾಕಿ. ನಮ್ಮ ರೂಮ್ನಾಗ ಮಲ್ಕೊಂಡಿದ್ಲು, ಎಲ್ಲಿ ಹೋಗ್ಯಾಳ ಅಂದ್ಲು. ಎಲ್ಲಿ ಹೋಗಿಲ್ಲ ಅವ್ವ, ಬಾವ್ಯಾಗ ಹೋಗ್ಯಾಳ ಅಂದ್ಲಾಕಿ. ಯಾಕ ಅಂದ್ಲು. ನಿನ್ನ ಕೊಲ್ಬೇಕಂತೇಳಿ ಎತ್ಕೊಂಡೋಗಿ ಬಾವ್ಯಾಗ ಹೋಗಿ ಅಂದ್ರೆ ನನ್ನ ಗಂಡ ನಮ್ಮ ಅವನ ಒಗದು ಬಿಟ್ಟಾನ. ಅದೇ ಹೆಂಗ ಏನ ಕನ್ಫ್ಯೂಸ್ ಆಗೈತೆ ಅವ್ವ, ನೀನು ಬಿಳಿ ಸೀರೆ ಉಟ್ಕೊಂಡು ನಮ್ಮ ಅವನು ಬಿಳಿ ಸೀರೆ ಉಟ್ಕೊಂಡಾಳ, ಅದಕ್ಕೆ ಹೋಗಿ ಒಗದು ಬಂದ್ಬಿಟ್ಟಾನ. ಅವಾಗ ಅತ್ತಿ ಒಂದು ಮಾತು ಹೇಳಲಿ, ಕಿಮ್ಮತ್ತಿನ ಮಾತ. ನೋಡುವ, ಇದೇ ಮನೆ ಒಳಗ ಹುಟ್ಟಿ, ಇದೇ ಮನೆ ಒಳಗ ಬೆಳೆದು, ಇದೇ ಮನೆ ಒಳಗ ನಾನು ಮಗ ಬೆಳೆದಾನ, ನಾನು ಇದೇ ಮನೆಗೆ ಬಂದು ಇದೇ ಮನೆಯೊಳಗೆ ಸಂಸಾರ ಮಾಡಿ ನನ್ನ ಮಗನ ಮದುವೆ ಮಾಡಿದ್ರು ಕೂಡ ಇದುವರೆಗೂ ಕೂಡ ಇನ್ನೊಬ್ಬರನ್ನ ಕೊಲ್ಲಬೇಕಂತಕ್ಕಂಥ ಯೋಚನೆ ನನ್ನಲ್ಲಿ ಬಂದಿಲ್ಲ. ಹಿಂದೆಲ್ಲ ನಾಳೆ ಬಿದ್ದು ಹೋಗೋಳದೇನಿ, ಹಿಂದೆಲ್ಲ ನಾನು ಮಣ್ಣಲ್ಲಿ ಮಣ್ಣಾಗೋಳದೇನಿ, ಮುಂದೆ ನೀನೇ ಅನುಭವಿಸ್ಬೇಕು, ಮುಂದೆ ನೀನೇ ಈ ಮನೆ ನಡೆಸ್ಬೇಕು. ಇರಟ್ಟು ದಿನ ಮನೆಗೆ ದೀಪ ಹಚ್ಚೋಂಥ ಕೆಲಸ ಮಾಡು, ಬೆಂಕಿ ಹಚ್ಚೋ ಕೆಲಸ ಮಾಡಬೇಡ ಅಲ್ಲ. ದೀಪ ಹಚ್ಚು, ಬೆಂಕಿ ಹಚ್ಚಬೇಡ. ನೀ ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚಕ್ಕೆ ಹೋಗಿ ನಿಮ್ಮ ಮನೆಯಿಂದ ಬೆಂಕಿ ಹಚ್ಚಿದ್ದೀನಿ, ನನ್ನ ಕೊಲ್ಲಕ್ಕೆ ಹೋದಿ ನಿಮ್ಮ ಅವನ್ನ ಕಳ್ಕೊಂಡು. ಅದಕ್ಕೆ ಹೇಳ್ತಾರ ಏನಂತ, ತಂದೆ ತಾಯಿಗಳನ್ನ ಇರುವಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ರಿ. ಏನು ಮಾಡ್ರಿ ಅಂದ್ರೆ ಸೊಸೆಗಳು ತಂದೆ ತಾಯಿಗಳನ್ನ, ಏನು ಗಂಡನ ತಂದೆ ತಾಯಿ ಅಂದ್ರೆ ನಿಮ್ಗೆ ಅತ್ತೆ ಮಾವ ಇರ್ತಾರಲ್ಲ, ಅವ್ರ ತಂದೆ ತಾಯಿ ಥರ ನೋಡ್ಕೊಳ್ರಿ. ನೀವು ಅವ್ರನ್ನ ಮಕ್ಕಳ ಥರ ನೋಡ್ಕೊಳ್ರಿ, ಅವಾಗ ಬದುಕು ಚಂದ ಇರ್ತದ. ನೀವು ಉಲ್ಟಾ ಹೊಡ್ಯಾಕತ್ರಿ, ಅವರ ಉಲ್ಟಾ ಹೊಡ್ಯಾಕತ್ರ ಅಂದ್ರೆ ಮುರಾ ಬಟ್ಟೆ ಆಕತಿ.